ಆಹಾರ ಮತ್ತು ನಾಗರಿಕ ಸರಬರಾಜು ಹಾಗೂ ಗ್ರಾಹಕ ವ್ಯವಹಾರಗಳು ಮತ್ತು ಕಾನೂನು ಮಾಪನಶಾಸ್ತ್ರ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ಗ್ರಾಹಕ ದಿನಾಚರಣೆ ಕಾರ್ಯಕ್ರಮವನ್ನು ರಾಜ್ಯ ಆಹಾರ ಆಯೋಗದ ಅಧ್ಯಕ್ಷ ಡಾ ಎಚ್ ಕೃಷ್ಣ ಬೆಂಗಳೂರಿನಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ತೂಕ ಮತ್ತು ಅಳತೆ ಮಾಪನದ ವಿವಿಧ ಪ್ರಾತ್ಯಕ್ಷಿಕೆಗಳನ್ನು ವೀಕ್ಷಿಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡರು.
This to the market ಇದೆ ಸರ್.
ಡೈಮೆನ್ಷನ್ಸ್ ಕೂಡ ಹಾಕಿರ್ಬೇಕು.
MRPಗಿಂತ ಎಕ್ಸಸ್ ಪ್ರೈಸಿಗೆ ಮಾರ್ತಾರೆ, ಮತ್ತೆ ಡಿಕ್ಲರೇಷನ್ಸ್.
ಇದು ಚೆನ್ನಾದ ಅನ್ನೋದು ಇದೊಂದು ಪ್ರಮುಖ ಆಹಾರ, ಇದು ಪ್ರೈಮರಿ.
ಹಾಟ್ ಕುಕ್ ಮೀಲ್ನ ಮಕ್ಕಳಿಗೆ ಬಿಸಿ ಊಟದ ರೂಪದಲ್ಲಿ ಮಾಡ್ತೀವಿ.
ಬಳಿಕ ಮಾತನಾಡಿ, ಗ್ರಾಹಕರು ಅರ್ಥವ್ಯವಸ್ಥೆಯ ಪ್ರಮುಖ ಕೇಂದ್ರಬಿಂದು. ಗ್ರಾಹಕ ವ್ಯವಸ್ಥೆಯೇ ನಮ್ಮ ಜೀವಾಳ. ಅವರ ತೃಪ್ತಿ ನಮ್ಮ ಗುರಿಯಾಗಬೇಕು. ಈ ನಿಟ್ಟಿನಲ್ಲಿ ಗ್ರಾಹಕರಲ್ಲಿ ಅರಿವು ಮೂಡಿಸುವ ಕೆಲಸವನ್ನು ಆಹಾರ ಆಯೋಗ ಮಾಡುತ್ತಿದೆ. 2019ರಲ್ಲಿ ಗ್ರಾಹಕ ರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತರುವ ಮೂಲಕ ಗ್ರಾಹಕ ಹಕ್ಕುಗಳನ್ನು ಬಲಪಡಿಸುವುದು ಮತ್ತು ನಕಲಿ ಜಾಹೀರಾತುಗಳ ವಿರುದ್ಧ ಹೋರಾಟ ಮುಂದುವರಿಯುತ್ತಿದೆ ಎಂದರು.
ಅದಕ್ಕೆ ಇಲ್ಲ ಸಲ್ಲದ ಒಂದು ಆಕಾರ, ಒಂದು ಇದನ್ನ ಕೊಟ್ಟು ಮಾರೋದಕ್ಕೆ ಪ್ರಯತ್ನ ಪಡ್ತಾರೆ. ಅದು ಶಿಕ್ಷಾರ್ಹ ಅಪರಾಧ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ.
ದೂರದರ್ಶನದೊಂದಿಗೆ ಆಹಾರ ಇಲಾಖೆಯ ಇನ್ಸ್ಪೆಕ್ಟರ್ ಆನಂದ್ ಕುಮಾರ್, ಗ್ರಾಹಕರು ಯಾವುದೇ ವಸ್ತುಗಳನ್ನು ಖರೀದಿ ಮಾಡುವ ಮುನ್ನ ಆ ವಸ್ತುವಿನ ಮೇಲೆ ಮುದ್ರಿಸಿರುವ ಮಾಹಿತಿ ಮೇಲೆ ಕಣ್ಣಾಡಿಸಿ ಆನಂತರ ಅದನ್ನು ಖರೀದಿಸಬೇಕು. ಎಂಆರ್ಪಿ ಬೆಲೆಗಿಂತ ಹೆಚ್ಚಿನ ದರ ನಮೂದಿಸಿದರೆ ಇಲಾಖೆಯ ಸಹಾಯವಾಣಿ ಸಂಖ್ಯೆ 180059911000ಗೆ ಸಂಪರ್ಕಿಸಬಹುದಾಗಿದೆ ಎಂದು ತಿಳಿಸಿದರು.
ಫೋನ್ ಮಾಡಿ ಮಾಹಿತಿ ಕೊಟ್ಟರೆ ನಾವು ಆಕ್ಷನ್ ತಗೋತೀವಿ. ಪೂರ್ತ ಕರ್ನಾಟಕದಲ್ಲಿ ಅದು ಒಂದೇ ನಂಬರು ಮಾಡ್ಬೋದು.
ಮತ್ತೊಬ್ಬ ನಿರೀಕ್ಷಕ ಮಹಾಂತೇಶ್, ಕಬ್ಬಿನ ತೂಕಕ್ಕೆ ಸಂಬಂಧಿಸಿದಂತೆ ಆಗುವ ವಂಚನೆಗಳ ಕುರಿತು ರೈತರಲ್ಲಿ ಪ್ರಾತ್ಯಕ್ಷಿಕೆ ಮೂಲಕ ಅರಿವು ಮೂಡಿಸುವ ಕೆಲಸ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಕಾರ್ಖಾನೆಗಳಲ್ಲೂ ಅದು ಮೊದಲು ಅನಲಾಗ್ ಲೋಡ್ ಸೆಲ್ಸ್ಗಳು ಇರ್ತಿದ್ವು, ಈಗ ವೇಬ್ರಿಡ್ಜ್ ಪ್ಲಾಟ್ಫಾರ್ಮಲ್ಲಿ ಡಿಜಿಟಲ್ ಲೋಡ್ ಸೆಲ್ ಆಗಿದೆ. ಆಮೇಲೆ ಇನ್ನೊಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಮಾಡಿದ್ದಾರೆ. ಇದರಿಂದ ಏನಾಗ್ತಿದೆ ಅಂತಂದರೆ ಯಾವುದೇ ರೀತಿಯಾದಂಥ ಕಬ್ಬಿನಲ್ಲಿ ತೂಕದಲ್ಲಿ ಮೋಸ ಆಗೋದನ್ನು ತಡೀಲಿಕ್ಕೆ ಕ್ರಮ ತಗೊಂಡಿದ್ದೀವಿ.
ಕೃಷಿ ಇಲಾಖೆಯ ಪ್ರಸನ್ನಕುಮಾರ್, ಸಿರಿಧಾನ್ಯಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವುದು ಮತ್ತು ಅವುಗಳ ಬಳಕೆಯನ್ನು ಉತ್ತೇಜಿಸಲು ಜಾಗೃತಿ ಮೂಡಿಸುವ ಕೆಲಸ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಎಲ್ಲ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಜೊತೆಗೆ ಇಲಾಖೆಯಿಂದ ಇರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ಒಂದು ಕಿರು ಪರಿಚಯ ಈ ಒಂದು ಚಾರ್ಟ್ಸ್ ಮುಖಾಂತರ ನಾವು ಡಿಸ್ಪ್ಲೇ ಮಾಡಿ ಅವೇರ್ನೆಸ್ ಪ್ರೋಗ್ರಾಮ್ ಕೊಡ್ತಾ ಇದ್ದೀವಿ. ಅದೇ ರೀತಿ ಈ ಪಾಂಪ್ಲೆಟ್ಸು ಇವುಗಳ ಮುಖಾಂತರ ಕೂಡ ನಾವು ಲೀಫ್ಲೆಟು, ಬುಕ್ಲೆಟು ಇವುಗಳ ಮುಖಾಂತರ ಕೂಡ ನಾವೊಂದು ಇಲಾಖೆ ಕಾರ್ಯಕ್ರಮಗಳ ಬಗ್ಗೆ ಅರಿವು ಮೂಡಿಸಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮೇಲ್ವಿಚಾರಕಿ ಸುರೇಖಾ, ಅಂಗನವಾಡಿಗಳ ಮೂಲಕ ಗರ್ಭಿಣಿಯರು ಮತ್ತು ಮಕ್ಕಳಿಗೆ ನೀಡುವ ಆಹಾರ ಪದಾರ್ಥಗಳ ಬಗ್ಗೆ ಜಾಗೃತಿ ಮೂಡಿಸುವುದರ ಜೊತೆಗೆ ಪೋಷಣ ಅಭಿಯಾನದ ಕುರಿತು ಅರಿವು ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಕಾರ್ಯಕ್ರಮವನ್ನು ನಾವು ಅನ್ನಪ್ರಾಶನ ಇರ್ಬೋದು ಅಥವಾ ಸೀಮಂತ ಇರ್ಬೋದು ಅಥವಾ ಗಿಡ ನೆಡುವ ಕಾರ್ಯಕ್ರಮಗಳನ್ನ ಮಕ್ಕಳುಗಳಿಗೆ ಪೋಷಣ್ ವಾಟಿಕಾ ಇರ್ಬೋದು, ಇಂಥ ಒಂದು ಕಾರ್ಯಕ್ರಮಗಳನ್ನ ನಾವು ಅಂಗನವಾಡಿ ಕೇಂದ್ರದಲ್ಲಿ ಆಚರಣೆ ಮಾಡ್ತೀವಿ. ಹಾಗೆಯೇ ಸಮುದಾಯಕ್ಕೆ ಅರಿವೂ ಕೂಡ ಮೂಡಿಸ್ತಾ ಇದ್ದೇವೆ.